ಚಾಮುಂಡಿ ದೇವಿ ಮಹಿಷಾಸುರ ವಧೆ ಕಥೆ ದುರ್ಗಾ ಸಪ್ತಶತಿ ಆಧಾರಿತ. ಮಹಿಷಾಸುರ ಮರ್ದಿನಿಯ ಮಹಿಮೆ ದೇವಿಯ ಪವಾಡಗಾಥೆ. ಅಡಿಗೆರೆ ಅಂದಿನ ಕಾಲದ ಪವಾಡ ಸುಮಾರು ಐದು ಸಾವಿರ ಪದಗಳ ಸುತ್ತ ನಕ್ಷತ್ರ ಚಿಹ್ನೆ. ಭಾಗ ಒಂದು ಮಹಿಷಾಸುರನ ಜನನೆ ಮತ್ತು ತಪಸ್ಸು. ಅತಿ ಪುರಾತನ ಕಾಲದಲ್ಲಿ ಅಸುರಕುಲದ ಮಹಾಬಲಶಾಲಿಯಾದ ಅಸುರ ರಾಜ ರಂಭನಿಗೆ ಮಹಿಷಿ ಎಂಬ ಹೆಣ್ಣು ಎಮ್ಮೆಯ ಜೊತೆ ಸಂಬಂಧದಿಂದ ಮಹಿಷಾಸುರ ಜನಿಸಿದನು. ಅವನು ಎಮ್ಮೆ ಶಿರ ಹೊಂದಿದ್ದನು, ಆದರೆ ಅವನಿಗೆ ಮಾನವ ಶರೀರವಿತ್ತು. ಬಾಲ್ಯದಿಂದಲೇ ಅವನು ಶಕ್ತಿಶಾಲಿ, ಬುದ್ಧಿವಂತ, ಉದ್ದಂಡನಾಗಿದ್ದನು. ತಾಯಿಯ ಪ್ರಭಾವದಿಂದ ಅವನ ಹೃದಯದಲ್ಲಿ ಕ್ರೂರತೆಯೂ ಇತ್ತು. ಅಸುರ ಸಮಾಜದಲ್ಲಿ ಅವನು ಮುಂದೆ ಮಹಾಶೂರನಾಗಬೇಕು ಎಂಬ ಭವಿಷ್ಯವಿತ್ತು. ಯೌವನಕ್ಕಾಗುತ್ತಿದ್ದಂತೆ ಮಹಿಷಾಸುರನು ಪರಮತಪಸ್ವಿಯಾಗಿದ್ದ ಬ್ರಹ್ಮನಿಗೆ ತಪಸ್ಸು ಮಾಡಿ ವರ ಪಡೆಯಬೇಕೆಂದು ನಿರ್ಧರಿಸಿದನು. ಅವನು ನದಿಗಳ ತಟದಲ್ಲಿ, ಹಿಮಾಲಯದ ಪರ್ವತಗಳಲ್ಲಿ ವರ್ಷಗಳ ಕಾಲ ತಪಸ್ಸು ಮಾಡಿದನು. ಅವನ ತಪಸ್ಸಿಗೆ ತೃಪ್ತಿಯಾದ ಬ್ರಹ್ಮನು ಪ್ರತ್ಯಕ್ಷನಾದನು. ಏನು ವರ ಬೇಡಬೇಕೆ ಎಂದ ಬ್ರಹ್ಮ. ಮಹಿಷಾಸುರನು ಧೈರ್ಯದಿಂದ ಕೇಳಿದನು, ನನ್ನನ್ನು ಯಾವ ದೇವತೆ, ಯಾ ಮಾನವ, ಯಾ ಗಂಧರ್ವ, ಯಾ ರಾಕ್ಷಸ ಯಾರೂ ಸೋಲಿಸಲು ಸಾಧ್ಯವಾಗಬಾರದು. ನಾನು ಅಮರನಾಗಿರಬೇಕು. ಬ್ರಹ್ಮನು ಉತ್ತರಿಸಿದನು, ಅಮರತ್ವ ಯಾರಿಗೂ ಸಿಕ್ಕಿಲ್ಲ. ಆದರೆ ನಿನಗೆ ನಾನು ವರ ಕೊಡುವೆ. ಪುರುಷರು, ದೈತ್ಯರು, ದೇವತೆಗಳು ಅಥವಾ ಯಾವುದೇ ಜೀವಿಗಳು ನಿನ್ನನ್ನು ಮರುಳು ಮಾಡಲಾರರು. ಆದರೆ ಒಂದು ಮನುಷ್ಯ ಸ್ತ್ರೀ, ಮಹಿಳೆ ಮಾತ್ರ ನಿನ್ನನ್ನು ಸೋಲಿಸಬಲ್ಲಳು. ಮಹಿಷಾಸುರನು ಹಾಸ್ಯ ಮಾಡಿದ. ಅವನು ಮಹಿಳೆಗಳನ್ನು ಅವಮಾನದಿಂದ ನೋಡುತ್ತಿದ್ದ. ಹೆಣ್ಣು ಜನರೇನು ಮಾಡಲ್ಲ, ಅವರು ನನ್ನನ್ನು ಹೇಗೆ ಜಯಿಸಬಹುದು ಎಂದು ತಿರಸ್ಕರಿಸಿದನು. ಅವನು ಆ ವರವನ್ನು ಸ್ವೀಕರಿಸಿದನು. ಭಾಗ ಎರಡು ಮಹಿಷಾಸುರನ ಆಕ್ರಮಣ ಮತ್ತು ದೇವತೆಗಳ ಪರಾಭವ. ಮಹಿಷಾಸುರನು ತನ್ನ ಶಕ್ತಿಯಿಂದಾಗಿ ಒಂದು ಹಿಂದೆ ಒಂದು ಲೋಕಗಳನ್ನು ಗೆಲ್ಲತೊಡಗಿದನು. ಭೂಮಿಗೆ ಭಯ ಮೂಡಿತು. ಅವನು ಅಸುರ ಸೇನೆಗಳನ್ನು ಹುಟ್ಟಿಸಿದನು. ಬ್ರಹ್ಮಲೋಕ, ಸ್ವರ್ಗಲೋಕವರೆಗೆ ದಾಳಿ ಮಾಡಿದನು. ಇಂದ್ರನನ್ನು ಸೋಲಿಸಿದನು. ವರುಣ, ಅಗ್ನಿ, ಯಮ ಎಲ್ಲಾ ದೇವತೆಗಳು ಭಯದಿಂದ ಓಡಿದರು. ಸೂರ್ಯ, ಚಂದ್ರ, ವಾಯು ಎಲ್ಲರೂ ತಾವು ಅಸ್ತಿತ್ವವೇ ಇಲ್ಲದಂತೆ ಶೂನ್ಯರಾದರು. ದೇವತೆಗಳು ಶರಣಾಗಿ ಬ್ರಹ್ಮ, ವಿಷ್ಣು, ಮಹೇಶ್ವರರ ಬಳಿಗೆ ಹೋದರು. ಸ್ವಾಮಿ, ಮಹಿಷಾಸುರನ ತಾಂಡವದಿಂದ ನಾವು ದಿಕ್ಕು ತಪ್ಪಿದ್ದೇವೆ, ನಮಗೆ ಸಹಾಯ ಮಾಡಿ. ಭಾಗ ಮೂರು ದೇವಿಗಳ ಶಕ್ತಿ ಸಂಚಯ ದೇವಿ ದುರ್ಗೆಯ ಅವತಾರ. ವಿಷ್ಣು ಕೋಪಗೊಂಡನು. ಶಿವನು ತನ್ನ ತಪಸ್ಸು ಮುಗಿಸಿ ಕಣ್ಣು ತೆರೆದನು. ಬ್ರಹ್ಮನು ಮೌನ ತೊರೆದನು. ಅವರ ಮೂವರು ದೇವತೆಗಳ ರೋಷದಿಂದ ಪ್ರಜ್ವಲಿತ ಶಕ್ತಿ ಹೊರಬಂತು. ಆ ಶಕ್ತಿಗೆ ಇನ್ನಿತರ ದೇವತೆಗಳ ಶಕ್ತಿಯು ಸೇರ್ಪಡೆಯಾಯಿತು. ಆ ಶಕ್ತಿಗಳ ಒಂದಾದ ಒಂದು ಪ್ರಕಾಶದಿಂದ ರೂಪುಗೊಂಡಳು ಮಹಾದೇವಿ ದುರ್ಗಾ. ಅವಳು ತ್ರಿನೇತ್ರ ಹೊಂದಿದ್ದಳು, ಹತ್ತು ಕೈಗಳು, ಸಿಂಹವನ್ನು ಸವಾರಿ ಮಾಡುತ್ತಿದ್ದಳು. ಎಲ್ಲ ದೇವತೆಗಳು ತಮ್ಮ ಶಸ್ತ್ರಾಸ್ತ್ರಗಳನ್ನು ದೇವಿಗೆ ಅರ್ಪಿಸಿದರು. ವಿಷ್ಣುನು ತನ್ನ ಚಕ್ರ, ಶಿವನು ತ್ರಿಶೂಲ, ಅಗ್ನಿದೇವನು ದಹನ ಶಕ್ತಿ, ಇಂದ್ರನು ವಜ್ರಾಯುಧ, ಹನುಮಂತನು ಗದೆಯು. ಅವಳು ಕೆಂಪು ವಸ್ತ್ರ, ಬೆಳ್ಳಿ ಕಿರೀಟ, ಕಂಠಹಾರ, ನವರತ್ನಾಭರಣಗಳಿಂದ ಅಲಂಕರಿತಳಾಗಿದ್ದಳು. ಅವಳ ಪ್ರಭೆಯಿಂದ ಆಕಾಶ ಕಾಂಪಿತವಾಯಿತು. ಅವಳ ಶಬ್ದದಿಂದ ಪಾತಾಳ ಕಂಪಿತವಾಯಿತು. ಭಾಗ ನಾಲ್ಕು ಯುದ್ಧ ಮಹಿಷಾಸುರನ ಕೊನೆಯ ದಿನ.
ದೇವಿಯು ಮಹಿಷಾಸುರನ ಬಳಿ ವಾದವಾಡಲಿಲ್ಲ. ಅವಳು ಸಿಂಹದ ಮೇಲೆ ಕುಳಿತು ನೇರವಾಗಿ ಯುದ್ಧಕ್ಕೆ ಸಜ್ಜಾಗಿ ಹೋದಳು. ಮಹಿಷಾಸುರನು ಅವಳನ್ನು ನೋಡಿ ನಗುಮಾಡಿದ. ಓ ದೇವಿ, ನಿನ್ನ ಶಕ್ತಿಯ ಮೇಲೆ ಭ್ರಮೆಯಿದೆನೋ? ನನ್ನನ್ನು ಗೆಲ್ಲಬೇಕು ಅನ್ನೋದು ನಿನ್ನ ಆಸೆನಾ? ದೇವಿಯು ಶಾಂತವಾಗಿ ಉತ್ತರಿಸಿದಳು. ಅನ್ಯಾಯ, ಅಹಂಕಾರ ಮತ್ತು ಅಸಹಿಷ್ಣುತೆಯ ಮಿತಿಯನ್ನು ದಾಟಿದಾಗ ನಾಶ ನಿಶ್ಚಿತ. ನಿನ್ನ ಕಾಲ ಹತ್ತಿರ ಬಂದಿದೆ, ಮಹಿಷಾಸುರ. ಯುದ್ಧ ಶುರುವಾಯಿತು. ದೇವಿಯ ಸಿಂಹನು ಮಹಿಷಾಸುರನ ದೈತ್ಯ ಸೇನೆಗಳನ್ನು ಭಕ್ಷಿಸುತ್ತಲೇ ಹೋದನು. ದೇವಿಯು ತನ್ನ ಖಡ್ಗ, ಚಕ್ರ, ಬಾಣಗಳಿಂದ ಎಲ್ಲಾ ದೈತ್ಯರನ್ನು ಹೊಡೆದು ಹಾಕಿದಳು. ಮಹಿಷಾಸುರನು ತನ್ನ ರೂಪವನ್ನು ಪದೇ ಪದೇ ಬದಲಾಯಿಸುತ್ತಾ ಬಂದನು. ಸಿಂಹ, ಗಜ, ನರಸಿಂಹ, ಮಹಿಷ ಎಲ್ಲ ರೂಪಗಳಲ್ಲಿ ಯುದ್ಧ ಮಾಡಿದನು. ಕೊನೆಗೆ ಅವನು ಮತ್ತೆ ಮಹಿಷ ರೂಪದಲ್ಲಿ ದೇವಿಯ ಮೇಲೆ ಹಾರಿದನು. ಅವಳ ಕೋಪಕ್ಕೆ ಮಿತಿಯಿರಲಿಲ್ಲ. ಅವಳು ತನ್ನ ತ್ರಿಶೂಲವನ್ನು ಅವನ ಎಮ್ಮೆ ಹೃದಯದೊಳಗೆ ತೂರಿದಳು. ತನ್ನ ಕಾಲಿನಿಂದ ಅವನ ಎಮ್ಮೆ ತಲೆಯನ್ನು ದಬ್ಬಿದಳು. ಅವನು ತನ್ನ ಮನುಷ್ಯ ರೂಪದಲ್ಲಿ ಹೊರಬಂದಾಗ ಅವಳ ಖಡ್ಗದಿಂದ ಶಿರಚ್ಛೇದ ಮಾಡಿದಳು. ಭಾಗ ಐದು: ವಿಜಯೋತ್ಸವ ಮತ್ತು ಚಾಮುಂಡೇಶ್ವರಿ ದೇವಿಯ ಆರಾಧನೆ. ಅಷ್ಟರಲ್ಲೇ ಸರ್ವಲೋಕದಲ್ಲಿ ಶಾಂತಿ, ವಿಜಯ, ಧರ್ಮದ ಬೆಳಕು ಹರಡಿತು. ದೇವತೆಗಳು ಪುನಃ ತಾವು ತಮ್ಮ ಸ್ಥಾನಗಳಲ್ಲಿ ಸ್ಥಾಪಿತರಾದರು. ಇಂದ್ರನು ತನ್ನ ಸಿಂಹಾಸನವನ್ನು ಮರಳಿ ಪಡೆಯುತ್ತಿದ್ದಾನೆ. ದೇವಿಗೆ ಜಯ ಎಂಬ ಘೋಷ ಎಲ್ಲೆಡೆ ಮೊಳಗಿತು. ಅವಳು ಮಹಿಷಾಸುರನನ್ನು ಕೊಂದ ಕಾರಣ ಮಹಿಷಾಸುರಮರ್ದಿನಿ ಎಂಬ ಹೆಸರಿನಿಂದ ಪ್ರಸಿದ್ಧಳಾದಳು. ಮೈಸೂರು ನಗರದ ಪರ್ವತದಲ್ಲಿ ಅವಳ ಸ್ಮರಣೆಗಾಗಿ ಚಾಮುಂಡಿ ಬೆಟ್ಟ ಎಂಬುದು ನಿರ್ಮಿಸಲ್ಪಟ್ಟಿತು. ಮೈಸೂರು ದಸರಾ ಉತ್ಸವದ ಪ್ರಮುಖ ದೇವಿಯಾಗಿದ್ದಳು. ತ್ರಿಶೂಲ ಸಂಕೇತ ಮೂಲ ಸಂದೇಶ: ದುಷ್ಟ ಶಕ್ತಿಯು ಎಷ್ಟು ಬಲವಾಗಿದ್ದರೂ ಧರ್ಮ ಮತ್ತು ಶಕ್ತಿಯ ಮುಂದೆ ಅದು ನಿಲ್ಲಲಾರದು. ನಾರಿಯ ಶಕ್ತಿ ಅನಂತ. ಅವಳನ್ನು ಅತಿರೇಕದಿಂದ ತಪ್ಪಾಗಿ ಅಂದಾಜಿಸಿದರೆ ಮಹಿಷಾಸುರನಂಥವರು ನಾಶವಾಗುತ್ತಾರೆ. ಚಾಮುಂಡೇಶ್ವರಿ ದೇವಿಯು ನಿಷ್ಕಪಟ ಭಕ್ತನ ರಕ್ಷಕಿ, ದುಷ್ಟನಿಗೆ ಮಾರಕಿ. ಜೈ ಚಾಮುಂಡೇಶ್ವರಿ ದೇವಿ, ಮಹಿಷಾಸುರಮರ್ದಿನಿಗೆ ನಮಸ್ಕಾರ.